ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. My needs of Karnataka ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ SSP pre matric scholarship application ಹಾಕೋದು ಹೇಗೆ ಮತ್ತು ಅದಕ್ಕೆ ದಾಖಲೆಗಳು ಏನೇನು ಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದವರಿಗೆ ಈ ಸತಿ ವಿದ್ಯಾರ್ಥಿಗಳಿಗೆ ಫ್ರೀಯಾಗಿ ನಾನೇ ಅರ್ಜಿಯನ್ನು ಹಾಕ್ಕೊಡ್ತಾ ಇದ್ದೀನಿ. SSP post matric scholarship ಅಪ್ಲಿಕೇಶನ್ಗಳು ಸ್ಟೂಡೆಂಟ್ಗಳಿಗೆ ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ ಮತ್ತು ಎರಡು ರೀತಿ ಇರ್ತದೆ. ಇದರಲ್ಲಿ ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ ಅಂದರೆ 1 to 10th class, ಅಂದರೆ 1ನೇ ತರಗತಿಯಿಂದ 10th 10ನೇ ತರಗತಿ ಓದ್ತಕ್ಕಂಥ ಸ್ಟೂಡೆಂಟ್ಗಳಿಗೆ ನಾವೇನಂತೀವಿ ಅಂದರೆ ಫ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್ಪು. ಅದೇ ರೀತಿ 10ನೇ ತರಗತಿ PUC first ಇಯರ್ನಿಂದ ಡಿಗ್ರಿ, ಡಿಪ್ಲೊಮೊ, ITI ಇವೆಲ್ಲ ಕೂಡ ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್. ಓಕೆನಾ? ಇಲ್ಲಿ ಪ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಬಗ್ಗೆ ಇವತ್ತು ಮಾತಾಡೋಣ. ಸ್ಟೂಡೆಂಟ್, ನಿಮಗೆ ಏನಪ್ಪ ಅಂತಂದರೆ ಇವತ್ತಿನ ವಿಡಿಯೋದಲ್ಲಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದವರಿಗೆ ಅರ್ಜಿ ನಾನೇ ಫ್ರೀಯಾಗಿ ನಿಮಗೆ ಅಪ್ಲಿಕೇಶನ್ ಹಾಕ್ಕೊಡ್ತೀನಿ. ಓಕೆನಾ? SSP pre matric scholarship application ನಾನೇ ಹಾಕ್ಕೊಡ್ತಾ ಇದ್ದೀನಿ ಈ ಸಲ. ಏನು ಮಾಡಬೇಕಂತಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ನನ್ನ ವಾಟ್ಸಪ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಬೇಕು. ಓಕೆನಾ? ಅರ್ಜಿ ನೀವೇ ಹಾಕ್ಕೊಡಿ ಅಂತೇಳಿ. ಆವಾಗ ನಾನು ಅಲ್ಲಿ ನಿಮಗೆ ಒಂದು ವಾಟ್ಸಪ್ ನಂಬರ್ನ ಸೆಂಡ್ ಮಾಡ್ತೀನಿ ಕಮೆಂಟ್ ಬಾಕ್ಸಲ್ಲಿ. ಅಲ್ಲಿಂದ ನೀವು ಡಾಕ್ಯುಮೆಂಟ್ಸನ್ನ ಸೆಂಡ್ ಮಾಡಬೇಕು. ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತ ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ ಅಂತಂದೇನಲ್ಲ. ಬನ್ನಿ, ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಾಕ್ಯುಮೆಂಟ್ಸ್ ನೋಡಿ, ಮೆಟ್ರಿಕ್ ಪೂರ್ವ ವಿದ್ಯಾವೇತನಗೆ ಅರ್ಜಿಗಾಗಿ ಅಗತ್ಯ ಮಾಹಿತಿ. ಓಕೆನಾ? ವಿದ್ಯಾರ್ಥಿಯ SATS number ನಿಮ್ಮ ಒಂದು ವೇಳೆ ನಿಮ್ಮ ಹತ್ರ ಇಲ್ಲ ಅಂದರೆ ನೀವು ನಿಮ್ಮ ಓದ್ತಕ್ಕಂಥ ಸ್ಕೂಲಲ್ಲಿ ಹೋಗಿ ಹೆಡ್ ಮಾಸ್ಟರ್ ಹತ್ರ ಕೇಳಿದ್ರೆ ಅವರು ಕೊಡ್ತಾರೆ. SATS ಗುರುತಿನ ಚೀಟಿ ಸಂಖ್ಯೆ ಬೇಕಾಗುತ್ತೆ. ಮತ್ತು Aadhaar card, student Aadhaar card ಮತ್ತು ಪೋಷಕರ ಆಧಾರ್ ಕಾರ್ಡು, ವಿದ್ಯಾರ್ಥಿಯ ಆಧಾರ್ ಕಾರ್ಡು ಬೇಕಾಗುತ್ತೆ. ಮತ್ತು ತಂದೆದು ಮತ್ತು ತಾಯಿದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಅದೇ ರೀತಿ ಒಂದು ಮೊಬೈಲ್ ನಂಬರ್ ಕೂಡ ಬೇಕಾಗುತ್ತೆ, ಆಧಾರ್ ಕಾರ್ಡ್ಗೆ ಲಿಂಕ್ ಇರ್ತಕ್ಕಂಥ ಮೊಬೈಲ್ ನಂಬರು ಮತ್ತು ಜಾತಿ ಆದಾಯ ಪ್ರಮಾಣ ಪತ್ರಗಳು ಬೇಕಾಗುತ್ತೆ. ಇವಿಷ್ಟು ದಾಖಲೆಗಳು ನಿಮ್ಮ ಹತ್ರ ಇದ್ದರೆ ನೀವು ಈ ಒಂದು ಫ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಹಾಕೋಬೋದು. ಮುಂದಿನ ವಿಡಿಯೋದಲ್ಲಿ ನಾನು ಏನು ಹೇಳ್ತಿದ್ದೀನಿ ಅಂದರೆ, ನೀವು ಕೂಡ ಮೊಬೈಲಲ್ಲೇ ಅಪ್ಲಿಕೇಶನ್ ಹಾಕೋದು ಹೇಗೆ ಏನು ಅನ್ನೋದು ಕೂಡ ಹೇಳ್ತೀನಿ. ಇವತ್ತು ನಾನೇ ಯಾಕೆ ನಿಮಗೆ ಅಪ್ಲಿಕೇಶನ್ ಹಾಕ್ಕೊಡ್ತಾ ಇದ್ದೀನಿ ಅಂತಂದರೆ, ಕೆಲವೊಬ್ಬರಿಗೆ 1ನೇ ತರಗತಿಯಿಂದ 5ನೇ ತರಗತಿ ಊರಲ್ಲಿರುತ್ತೆ, ಅಂದರೆ ವಿಲೇಜ್, ಚಿಕ್ಕ ವಿಲೇಜ್ ಇರುತ್ತೆ. ಆ ಊರಲ್ಲಿ ಏನು ಆನ್ಲೈನ್ ಸೆಂಟರ್ಗಳು ಇರಲ್ಲ, ಅಂಥವ್ರಿಗೆ ಅರ್ಜಿ ಹಾಕೋಕ್ಕೆ ಭಾಳಷ್ಟು ಕಷ್ಟ ಆಗುತ್ತೆ. ಈ ವಿಡಿಯೋಗಳು ದೊಡ್ಡವರು ಏನಾದರೂ ನಿಮ್ಮ ಪೇರೆಂಟ್ಸ್ ಅಥವಾ ಬ್ರದರ್ಸ್ ನೋಡ್ತಾ ಇದ್ದರೆ, ನಿಮ್ಮ ಬ್ರದರ್ಸ್ ಸಿಸ್ಟರ್ಸ್ಗೆ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ನೀವು ನಮಗೆ ವಾಟ್ಸಪ್ ಮುಖಾಂತರ ಡಾಕ್ಯುಮೆಂಟ್ಸ್ ಕಳಿಸಿದ್ರೆ ನಾನೇ ನಿಮಗೆ ಅರ್ಜಿಯನ್ನು ಹಾಕ್ಕೊಡ್ತೀನಿ. ಓಕೆನಾ? OTP ಹೇಳಬೇಕಾಗುತ್ತೆ. ನಾವು ನಿಮಗೆ ವಾಟ್ಸಪ್ಪಿಂದ ಕಾಲ್ ಮಾಡ್ತೀವಿ. ಕಾಲ್ ಮಾಡಿ ಅಲ್ಲಿಂದನೇ ಆನ್ಲೈನಲ್ಲಿ ಹಾಕ್ಬಿಟ್ಟು ನಿಮಗೆ ರಿಸಿಪ್ಟ್ ಕಳಿಸ್ತೀನಿ. ಓಕೆನಾ?
ವಿಡಿಯೋನ ಫುಲ್ ಡೀಟೇಲ್ಸ್ ಯಾವ ಥರ ಅಪ್ಲಿಕೇಶನ್ ಹಾಕಬೇಕು ಏನು ಅನ್ನೋದು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಇವಿಷ್ಟು ವಿಡಿಯೋಗಳು ಲಾಂಗ್ ಆಗುತ್ತೆ ಅನ್ನೋ ಕಾರಣದಿಂದ ನಾನು ಇಷ್ಟೇ ವಿಡಿಯೋಗೆ ಕೊನೆ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಹೋದ ವರ್ಷ ನಾವು ಆಲ್ರೆಡಿ ಹಾಕಿದ್ದೀವಿ. ಮತ್ತು ಯಾವ ಥರ ಅದನ್ನು ಅಮೌಂಟ್ ಚೆಕ್ ಮಾಡೋದಂದರೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ವಿದ್ಯಾರ್ಥಿಗೆ ಅರ್ಜಿ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದ್ದೀರಲ್ಲ, ಇಲ್ಲಿ ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ಅಲ್ಲಿ ಲಾಗಿನ್ ID ಅಂದರೆ STS ಗುರುತಿನ ಸಂಖ್ಯೆಯನ್ನು ಕೇಳುತ್ತೆ. ಅಲ್ಲಿಂದ ಕ್ಲಿಕ್ ಮಾಡಿಕೊಂಡು 2023 24ನೇ ಸಾಲಿನ ಅಂತ ಹೇಳ್ಬಿಟ್ಟು ಕ್ಲಿಕ್ ಮಾಡ್ಕೊಂಡು ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಎಷ್ಟು ಅಮೌಂಟ್ ಬಂದಿದ್ದಾವೆ ಹೋದ ಸತಿ ಅಪ್ಲಿಕೇಶನಲ್ಲಿ ಹಾಕಿದಾಗ ಅಂತ ಹೇಳ್ಬಿಟ್ಟು ತೋರಿಸ್ತದೆ. ಈ ವಿಡಿಯೋ ಬೇಕಾದರೆ ನಾನು ಆ ಹಿಂದಿನ ವಿಡಿಯೋದಲ್ಲಿ ಇದೆ, ಅಲ್ಲಿ ಹೋಗ್ಬಿಟ್ಟು ನೋಡ್ಕೊಳ್ಳಿ. ಇದೊಂದು ಡಾಕ್ಯುಮೆಂಟ್ಸನ್ನ ಈ ಸತಿ 2024-25ನೇ ಸಾಲಿನಲ್ಲಿ ಅರ್ಜಿ ಹಾಕೋದು ಹೇಗೆ ಅನ್ನೋದು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ಮಾಡ್ತೀನಿ. ಇವಿಷ್ಟು ದಾಖಲೆಗಳು ರೆಡಿ ಇಟ್ಕೊಳ್ಳಿ, ನಾನು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಓಕೆ, ಧನ್ಯವಾದಗಳು.